ಒಪ್ಪದಿ ಸ್ವೀಕರಿಸೋ. ಧೂಪದೀಪಾರತಿಯ ಬೆಳಗುವೆ, ಒಪ್ಪದಿ ಸ್ವೀಕರಿಸೋ. ಅಪ್ಪು ತಪ್ಪಿ ಹರಮ್ಮ ಕಾರ್ಯಗಳೆಲ್ಲವ, ಅಪ್ಪು ತಪ್ಪಿ ಹರಮ್ಮ.
ಮೈಬೂ ಸುಬಾನಿ, ಅಲ್ಲಿ ದೇವ್ರಿಗೆ ಏನು ಮಾಡತ್ತಾರ? ಅಲ್ಲಿ ಬೇಡ್ಕೊಳ್ಳೋದಲ್ಲ ದೇವ್ರಿಗೆ. ಏ, ಎಲ್ಲರಿಗೂ ಒಂದು ಹತ್ತಿ, ನಿಮ್ಗೊಂದು ಹತ್ತೈತೆ. ಬೇಡ್ಕೊರಿ ದೇವ್ರಿಗೆ, ಫಸ್ಟ್ ಬರೋಂಗೆ ಮಾಡಪ್ಪ ದೇವ್ರು ಅಂತೇಳಿ ಬೇಡ್ಕೋಬೇಕು. ಬಂಗಾರ ಕೊಡು, ಬೆಳ್ಳಿ ಕೊಡು ಅಂತ.
ಶಿರಬಾಗಿ ಮಣಿಯುವೆನ, ಆರತಿ ಬೆಳಗುವೆನ, ಗಜಾನನ ಶಿರಬಾಗಿ ಮಣಿಯುವೆನ.
ಗಣಪತಿ ಮುಖ ಕಾಣೋದು ಸ್ವಲ್ಪ ತೋರಿಸ್ತಾರೇನ? ಜೈ ಮಂಗಲಂ, ಜೈ ನಮಃ ಪಾರ್ವತಿ ಹರ ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಮಂಗಳಾರತಿ ಅಲ್ಲಿ ಬೆಳಗಿಂದಿಲ್ಲ, ಬೆಳಗಿರ್ಲಿಲ್ಲಪ್ಪಿ.
ಏನಿಲ್ಲ ನಿನ್ನ ಜಗಳ?
ಸುಮ್ಮನೆ ಕುಂದ್ರ.
ಮಾಡ್ರಿ ಜಗಳ ಮಾಡ್ರಿ. ಅಲ್ಲಲ್ಲಿ ದೇವ್ರಿಗೆ ಬೇಡ್ಕೊಳ್ಳೋದು ಬಿಟ್ಟು ಬೇಡ್ಕೋರ್ಲ ಫಸ್ಟ್ ಬರಲಿ ಅಂತ ಹೇಳಿ. ಏನದು? ಏನು ತೋರ್ಸಲ್ ಜಗಳ? ಹೇಳು, ನನ್ನ ಬಿಟ್ಟು ಹೇಳ. ಏನು ಸಲ ಹೇಳ, ಹೇಳ, ಹೇಳ ನೋಡು.
ಗಣಪತಿ ಸಲ ಜಗಳ ಮಾಡ್ತಾರೆ.
ಏನಂತ ಜಗಳ?
ಏನಾರಿ ನಮ್ಮ ಓಣ್ಯಾಗ ರೀ ಗಣಪತಿ.
ಗಣಪತಿ ಸಾಮಾನು ಟೀಚರ್ ಅಲ್ಲಿ ಗಣಪತಿ ನೋಡಕ್ ಹೋಗಿದಾರೆ ಹೆಚ್ಚು ಕಡೆ ರೀ.
ಹಾಂ ಹಾಂ.
ಅದು ಇಲ್ಲೇ ಸಾಲೆ ಒಂದು ಗಣಪತಿ ಬಿಟ್ಟು ಸರ, ಅದನ್ನ ನೋಡ್ಕೊಂಡು ಹೋಗುಂಬಾ ಅಂದಾರ ರೀ.
ಹ್ಞೂ.
ಒಲೆ ಅಪ್ಪ ಮನೆಗೆ ಹೋಗಿ ನೋಡ್ರಿ.
ಇವ ನಮ್ಮ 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 ಗಣಪತಿನ ಮುಖ್ಯ, ನಮ್ಮ ಗಣಪತಿನ ಮುಖ್ಯ. ನಮಗೂ ಹೋಗ್ಯಾರ ನೋಡು, ಟ್ಯೂಷನ್ ಗಣಪತಿ ಹೋಗ್ಯಾರ ನೋಡು ಅವ್ರು, ನಮ್ಮ ಹುಡುಗರು, ಹೌದಿಲ್ಲ? ಮತ್ತು ನಮ್ಮ ದೇವರು ನಮ್ಮ ಗಣಪತಿ
ಈಗ ಮನೆಗೆ ಹೋಗುಂ ಬಾ ಅಲ್ಲಿ ಮುತ್ತಣ್ಣ ಗುಡಿಯಾಗ ಇರ್ತಾರ ರೀ ಅವ್ರ ಮನೆ ತಲ್ರಿ.
ಅಲ್ಲ, ನಮ್ಮ ಗಣಪತಿ ಮುಖ್ಯನೋ ಏನೋ ಟ್ಯೂಷನ್ ಗಣಪತಿ ಮುಖ್ಯ?
ನಮ್ ಟ್ಯೂಷನ್ ಗಣಪತಿ.
ಮತ್ತು ನಮ್ಮ ಗಣಪತಿಗೆ ಬೇಡ್ಕೊಂಡ್ರೆ ಫಸ್ಟ್ ಬರೋಂಗೆ ಮಾಡ್ತಾನೆ ದೇವರು. ಟ್ಯೂಷನ್ ಗಣಪತಿಗೆ ಬೇಡ್ಕೊಂಡ್ರೆ ಫಸ್ಟ್ ಬರೋಂಗೆ ಮಾಡೋದಿಲ್ಲ, ಹೌದಿಲ್ಲ? ಮತ್ತು ಇವ್ ಏನೋ ಆಚೆ ಕಡೆ ಹೋಗೋಣ ಅಂತ ಇವ್ ಕರ್ಕೊಂಬಂದ ನಾನು. ಏನು ಮಾಡ್ತೀರಿ?
ಅಲ್ಲಿ ಕಾಯಿ ಅದಾವಲ್ಲ, ಮ್ಯಾಗ ಇಡ್ರಿ ಅವನ್ನ. ಮತ್ತ ಕಾಯಿ ಹೊಡ್ಕೊಂತ ಕುಂದ್ರ. ಮತ್ತ್ ಸಂಜೆ ಮುಂದ್ ಬೇಕಾ ಹೊಡ್ಯಾಕ ಮತ್ತ? ಕೆಳಗದಾವ ಮತ್ತ ನೋಡ್ಲಿ, ಮ್ಯಾಲ ಇಡ್ರಿ.
ಅವು ಚುರ್ಮರಿ ಕೊಡ್ಬೇಕಿಲ್ಲ ಎಲ್ಲ ಹುಡುಗರಿಗೆ? ಎಲ್ಲದಾವ ಚುರ್ಮರಿ ಅವು? ಈಗಾರ ಕೊಡು ಪಾಪ. ಮತ್ತೆಲ್ಲ ಗಣಪತಿ ತೊಗೊಂಬಂದಾರ ಹುಡುಗರು ಬಾರ್ಸ್ಯಾರ. ಚುರ್ಮರಿ ಎಲ್ಲದ ಹುಡುಗ್ಯಾರ ಕೊಡೋನ ಎಲ್ಲದ ಕೇಳ ಟೀಚರ್ನ. ಹ್ಞೂ
ಚುರುಮರಿ ಎಲ್ಲ.
ಹ್ಞೂ ಅದನ್ನು ಕೊಡು, ಅದನ್ನು ಕೊಡು. ಎರಡು ಕೊಡೈತೀನಿ ಇವಾಗ ನಮ್ಮ ಮಕ್ಳೇ. ಹಾಕ ಹಾಕು. ಹೆಂಗೆ ತಿನ್ನೋದು? ಏನು ಬೆನ್ನ ಹತ್ತಿರಲ್ಲ ಅದ್ರ ಜೋಡಿ ಬಿಟ್ಬಿಡ್ರಿ, ಬಿಟ್ಬಿಡ್ರಿ. ಸೊ ಏನು ಹಚ್ಚಿರಿ? ಬಾಲ ಜಗ್ಗುದು, ಕೂದ್ಲ ಕೀಳುದು. ಇವ ಟೀಚರ ಇವ ನೋಡ್ರಿ ಎಷ್ಟು ಬೆರಿಕೆ ಅದ ನೀವ. ಇವೇನ ಆಚೆ ಕಡೆ ಗಣಪತಿಗೆ ಹೋಗೋಣ ಬಂದಂತೀವಿ ಏನ ಗಿಡ್ಡ ಸರಿ ಹೊಳ್ಳಿಲೆ ಈಚೆ ಕಡೆ ಹಳೆ ಹೊಳ್ಳಿಲೆ.
ಯಾಕ? ಏ ಎಷ್ಟಲ್ಲ ನಮ್ದಲ್ಲನ ಗಣಪ.
ಅವ ಏನಂದಂತ ಎಲ್ಲದಾನ, ಏಯ್ ನಮ್ಮ ಗಣಪತಿಗೆ ಹೋಗೋಣ ಅಂತ ಕರ್ಕೊಂಬಂದಾನ. ಅಂದ್ರೆ ಇವ ಏಟದ ನೋಡಂತೀವ.
ಹೌದ್, ಮತ್ತ ನಮ್ ಗಣಪಗ್ ಬರ್ಬೇಕು ಫಸ್ಟ್.
ನಮ್ಮ ಟ್ಯೂಷನ್ ಗಣಪತಿಗೆ ಹೋಗ್ಯಾವ, ನಾಳೆ ಬಂದೆಲ್ಲಿ ಮಾಡೋಣ ಅವ್ರಿಗೆ.
ಫಸ್ಟ್ ನಮ್ ಗಣಪ ಬಂದ್ ಆಮೇಲೆ ಎಲ್ಲರೂ ಹೋರಿ.
ಅದಂತಿ ನಾನು.
ಮಕ್ಕಳ ನೀವು ನಿಂತ್ರೆ ಚಂದ ಇದು.
ನಮ್ಮ ಗಣಪತಿಗೆ ಬೇಡ್ಕೊಂಡ್ರೆ ಆ ವರ ಕೊಡ್ತಾನ ದೇವರು. ಬೇರೆದವ್ರ ಗಣಪತಿ ಬೇಡ್ಕೊಂಡ್ರೆ ವರ ಕೊಡ್ತಾನ. ತಿನ್ ತಿನ್ನು.
ಇಲ್ಲೊಂದ್ ಕಾಯಿ ಬೇಕು. ಈಗ ಎಷ್ಟ್ ಕಾಯಿ ಬೇಕು?
ಟ್ಯೂಷನ್ದೊಂದು ದೊಡ್ಡ ಹೂಲಿ ಆಗ್ಬಿಟ್ಟೈತಿ ಟೀಚರ. ಟ್ಯೂಷನ್ದೊಂದು ದೊಡ್ಡ ಹೂಲಿ ಆಗ್ಬಿಟ್ಟೈತಿ. ಮನಿ ಕೆಲಸ ಅವ್ರದ ಮಾಡ್ಕೊಂಡ್ ಬರ್ತಾರ ನೋಡ, ನಮ್ದು ಮಾಡ್ಕೊಂಡ್ ಬರೋದಿಲ್ಲ. ಏನ್ ಮಾಡೋದು?
ರೊಕ್ಕ ಕೊಡ್ತಾರ ಅದಕ್ಕ ಕಡಿಮೆ.
ಒಂಥರ ಏನದಾರ ಅದಕ್ಕೆ? ಏ ಬಾರೋ ಹೀರೋ, ಇಲ್ಲೋ ಹೀರೋ ಬಂದ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಲಗುನ್ ಬಾ ಇಲ್ಲಿ. ಅವ್ನ್ ಕೊಟ್ಕೊಡ್ರ. ಎಲ್ಲ ಮುಗಿದ ಮೇಲೆ ಬಂದೆಲ್ಲ, ಎಲ್ಲ ಮುಗಿದ ಮೇಲೆ ಬಂದಿಲ್ಲ. ಏ ಮೆಲ್ಲ ಸ್ವಲ್ಪ ಹಾಕ ನೀನು. ಈ ಇದೆ ಅಂದ್ರೆ ಏನೋ ಸಾಧಿಲ್ಲ ನೋಡಿ ಹುಡುಗ.
ಬಾಯಾಗ ಹಾಕ್ರಕ್ಕ.
ಸರ್ ಪ್ರಸಾದ.